ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ಅದ್ಭುತವಾಗಿರ್ತಕ್ಕಂಥ ಆಂಜನೇಯನ ಸಿದ್ಧಿಯ ಬಗ್ಗೆ ಹೇಳ್ತೀನಿ. ಆಂಜನೇಯ ಬಹಳ ಇಷ್ಟ ನಿಮಗೆಲ್ಲ. ನೀವೆಲ್ಲರೂ ಕೂಡ ನನ್ನಲ್ಲಿಗೆ ಬರುವಾಗ ಗುರುಗಳೇ ಹನುಮಂತನ ಒಂದು ಯಾವುದಾದ್ರು ಒಂದು ಸಿದ್ಧಿ ಕೊಡಿ ಅಂತ ಕೇಳ್ತೀರಾ. ಮತ್ತು ನೀವು ಹಲವಾರು ಜನ ನಿಮಗೇನಾದರೂ ಕಷ್ಟಗಳು ಬಂದಾಗ ಆಂಜನೇಯನ ಸ್ಮರಣೆಯನ್ನು ಮಾಡ್ಕೊಳ್ಳುವಂಥದ್ದು, ಆಂಜನೇಯನ ಒಂದು ನಾಮಸ್ಮರಣೆಯನ್ನು ಮಾಡ್ಕೊಳ್ಳೋ ಜೊತೆಗೆ ಹನುಮಾನ್ ಚಾಲೀಸ ಓದ್ತಕ್ಕಂಥದ್ದು, ಮತ್ತು ಆ ದೇವರ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿ ಆರಾಧನೆಯನ್ನು ಮಾಡ್ತಾ ಇರ್ತೀರ. ಆದರೆ ಆಂಜನೇಯ ನಿಮಗೆಲ್ಲ ಅತಿ ಶೀಘ್ರವಾಗಿ ಒಲಿಬೇಕು, ನಿಮ್ಮ ಜೀವನದಲ್ಲಿ ಆ ಹನುಮಂತನ ಕೃಪೆ ಬಹಳವಾಗಿ ಇರಬೇಕು, ನಿಮಗೆ ಹನುಮಂತನ ಆ ಒಂದು ಕೃಪೆಯಿಂದ ನಿಮ್ಮ ಜೀವನ ಬಹಳ ಅದೃಷ್ಟದಾಯಕವಾಗಬೇಕು ಅಂತ ಹೇಳಿದ್ರೆ ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿ ಇದೆ. 48 ದಿನಗಳ ಮಹಾಸಿದ್ಧಿ ಇದು. ಈ 48 ದಿನಗಳ ಕಾಲ ನಿಯಮವಾಗಿ ನಾನು ಹೇಳಿರ್ತಕ್ಕಂಥ ಈ ಒಂದು ಸಿದ್ಧಿಯನ್ನು ಮಾಡಿಕೊಂಡ್ರೆ ಬರೀ 48 ದಿನ ನೀವು 100 ವರ್ಷ ಬದುಕ್ತೀರ. ಅದ್ರಲ್ಲಿ 48 ದಿನ ಏನು ದೊಡ್ಡ ವಿಚಾರ ಅಲ್ಲ. ಆ 48 ದಿನ ನೀವು ಕರೆಕ್ಟಾಗಿ ಇದ್ಬಿಟ್ರೆ 48ನೇ ದಿನ ಸ್ವಯಂ ಆಂಜನೇಯನೇ ಪ್ರತ್ಯಕ್ಷನಾಗಿ ಬರ್ತಾನೆ. ಯಾಕೆ ಬರ್ತಾನೆ ಅನ್ನೋದು ಹೇಳ್ತೀನಿ ನಾನು ನಿಮಗೆ. ನೋಡಿ, ಈ ಆಂಜನೇಯನ ಹನುಮಂತ ಅಂತ ಹೇಳಿ ಕರಿತೀವಿ, ಮಾರುತಿ ಅಂತ ಹೇಳಿ ಕರಿತೀವಿ. ಆ ಮಹಾರಾಮ ಭಕ್ತನಾಗಿರ್ತಕ್ಕಂಥ ಈ ಒಂದು ಹನುಮಂತ ಆಂಜನೇಯ ಅಂಜನಿ ಸುತನಾಗಿ ಸೂರ್ಯದೇವರ ಒಂದು ಕೃಪೆಗೆ ಪಾತ್ರನಾಗಿರ್ತಕ್ಕಂಥ ರಾಮಭಕ್ತನಾಗಿರ್ತಕ್ಕಂಥ ಅದ್ಭುತ ದೇವರು ವೀರಾಂಜನೇಯ. ಈ ಹನುಮಂತನ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಯಾವ ರೀತಿಯಲ್ಲಿದೆ ಅಂದರೆ, ಈ ಒಂದು ಆಂಜನೇಯನ ಪ್ರತಿಯೊಂದು ಒಂದು ಅನುಗ್ರಹ ಜೊತೆಗೆ ನಿಮಗೆ ರಾಮದೇವರ ಒಂದು ಅನುಕೂಲವೂ ಕೂಡ ಇದರಲ್ಲಿ ಸಿಗುತ್ತೆ. ಜೊತೆಗೆ ಆ ಆಂಜನೇಯನ ಸಂಪೂರ್ಣ ಕೃಪಾದೃಷ್ಟಿ ನಿಮ್ಮ ಮೇಲೆ ಇರೋದ್ರಿಂದ ನಿಮ್ಗೆ ಯಾವುದೇ ಥರದ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಇರ್ಬೋದು, ಪ್ರೇತ ಬಾಧೆ ಇರ್ಬೋದು, ಯಾವುದೇ ಥರದ ನೆಗೆಟಿವ್ ಇರ್ಬೋದು, ದೃಷ್ಟಿ ಇರ್ಬೋದು, ಇವೆಲ್ಲವೂ ಕ್ಲಿಯರ್ ಆಗುತ್ತೆ. ಜೊತೆಗೆ ಓದ್ತಾ ಇರ್ತಕ್ಕಂಥವ್ರಿಗೆ ಬಹಳ ಒಂದು ಅದರಲ್ಲಿ ಧ್ಯಾನ, ಶ್ರದ್ಧೆ, ಭಕ್ತಿ ಎಲ್ಲ ಬರುತ್ತೆ. ಈಗ ನಾನು ಹೇಳುವಂತಹ ಕ್ರಮದಲ್ಲಿ ಈ ಆಂಜನೇಯನ ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು 48 ದಿನಗಳ ಕಾಲ ಮಾಡಿ, 48ನೇ ದಿನ ಸ್ವಯಂ ಆಂಜನೇಯನೇ ಬಂದು ನಿಮಗೆ ವಿಶೇಷವಾಗಿರ್ತಕ್ಕಂಥ ಅನುಗ್ರಹವನ್ನು ಮಾಡಿ ಹೋಗ್ತಾನೆ. ನಾನು ಹೇಳುವಂಥ ಈ ಒಂದು ವಿಚಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ಕಲಿಯುಗದಲ್ಲಿ ಇವೆಲ್ಲ ನಡೆಯುತ್ತಾ ಅಂದರೆ ಆಂಜನೇಯನಿಗೆ ವಿಶೇಷವಾಗಿ ಚಿರಂಜೀವಿಯಾಗಿರು ಅಂಥೇಳಿ ವರ ಇದೆ. ಆ ಚಿರಂಜೀವಿ ಅಂದರೆ ಇನ್ಯಾರೂ ಅಲ್ಲ, ವೀರಾಂಜನೇಯ ಸ್ವಾಮಿನೇ. ಆ ಒಂದು ಸಿದ್ಧಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಈ ಸಿದ್ಧಿಯನ್ನು ಪಡ್ಕೊಂಡು ನೀವು ಆ ಹನುಮಂತನ ಒಂದು ವಿಶೇಷ ಕೃಪೆಗೆ ಪಾತ್ರರಾಗಬೇಕು. ಯಾವ ರೀತಿಯಲ್ಲಿ ಮಾಡಬೇಕು ಸಿದ್ಧಿ ನೋಡಿ.
ಬಹಳ ಕಷ್ಟಪಡಬೇಕು ಅಂತಿಲ್ಲ. ನಿಮ್ಮಲ್ಲಿರುವಂತಹ ಶ್ರದ್ಧೆ ಭಕ್ತಿ, ಎನ್ಮಯ ಭಕ್ತಿಯುಕ್ತೇನ ಫಲಂ ಪುಷ್ಪಂ ಪತ್ರಂ ತೋಯಂ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಭಕ್ತಿಯಿಂದ ಒಂದು ತೊಟ್ಟು ನೀರೋ, ಒಂದು ಹಣ್ಣು, ಅಥವಾ ಏನೋ ಒಂದು ನಿಮ್ಮ ಕೈಲಾದಷ್ಟು ಯಥಾಶಕ್ತಿ ಯಥಾಭಕ್ತಿಯಾಗಿ ಕೊಟ್ಟರೆ ಆ ಭಗವಂತ ಪ್ರಸನ್ನಾಗ್ತಾನೆ ಅಂಥೇಳಿ ಜಗದ್ಗುರು. ಯಾರು ಜಗದ್ಗುರು? ಮಹಾಕೃಷ್ಣ, ಅವನೇ ಜಗದ್ಗುರು. ಮೊದಲಿಗೆ ಅರ್ಜುನನಿಗೆ ಗೀತೋಪದೇಶವನ್ನು ಕೊಟ್ಟಂಥ ಜಗದ್ಗುರುವಾಗಿರ್ತಕ್ಕಂಥ ಕೃಷ್ಣ ಹೇಳಿರ್ತಕ್ಕಂಥ ಮಾತು. ಹಾಗಾಗಿ ಈ ಒಂದು ಶ್ಲೋಕದ ಅನುಸಾರವಾಗಿ ನೀವು ನಿಮ್ಮ ಒಂದು ಶ್ರದ್ಧೆ ಭಕ್ತಿಯಿಂದ ಈ ಒಂದು ವ್ರತವನ್ನು ಮಾಡಲೇಬೇಕು. ನಾವು ಈ ಗುರುಗಳ, ಅಂದರೆ ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಗುರುಗಳ ಅನುಗ್ರಹದಿಂದ ನಾವು ಈ ಸಿದ್ಧಿ, ಆಂಜನೇಯ ಸ್ವಾಮಿಯ ಒಂದು ಸಿದ್ಧಿಯನ್ನು ಪಡ್ಕೊಳ್ಳೇಬೇಕು ಅಂತೇಳಿ ನೀವು ಹಠ ಮಾಡಿದ್ದೆ ಆದರೆ ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ. ಮತ್ತು ಆಂಜನೇಯ ಸ್ವಾಮಿ ಸಾಮಾನ್ಯವಾಗಿರ್ತಕ್ಕಂಥ ಒಂದು ವಿಶೇಷ ಶಕ್ತಿ ಅಲ್ಲ, ಅದ್ಭುತದಲ್ಲಿ ಅತೀ ಅದ್ಭುತವಾಗಿರ್ತಕ್ಕಂಥ ಶಕ್ತಿ. ಅದಕ್ಕೆ ರಾಮಾಯಣದಲ್ಲಿ ಬಹಳಷ್ಟು ನಿರ್ದೇಶನಗಳಿದೆ. ಆಂಜನೇಯನೇ ಸಂಪೂರ್ಣ ರಾಮಾಯಣವನ್ನು ಮುಗಿಸ್ಬಿಡ್ತಾ ಇದ್ದ, ಅಷ್ಟು ಶಕ್ತಿ ಇರ್ತಕ್ಕಂಥವನು. ಆದರೆ ಅವನಿಗೆ ಆ ರಾಮನಲ್ಲಿರ್ತಕ್ಕಂಥ ಭಕ್ತಿಯಿಂದ ರುದ್ರರೂಪಿಯಾಗಿರ್ತಕ್ಕಂಥ ಈ ಆಂಜನೇಯ ಸ್ವಾಮಿ ಬಹಳ ವಿಶೇಷವಾಗಿ ರಾಮನಿಗೆ ಸಹಾಯ ಮಾಡುತ್ತಾ ರಾಮನ ಅನುಗ್ರಹಕ್ಕೆ ಪಾತ್ರನಾಗಿ ಚಿರಂಜೀವಿಯಾಗಿ ಇಲ್ಲಿ ತನಕನೂ ಕೂಡ ಹಲವಾರು ಜನ ನೋಡಿದ್ದಾರೆ. ಜೀವಾಂಜನೇಯ ಅಂತ ಹೇಳ್ತೀವಿ. ಆ ಜೀವಾಂಜನೇಯ ಬಹಳ ವಿಶೇಷ ಅದ್ಭುತವಾಗಿರ್ತಕ್ಕಂಥದ್ದು ಹಿಮಾಲಯದಲ್ಲಿದೆ. ಈಗಲೂ ಕೂಡ ಆಂಜನೇಯ ಇದ್ದಾನೆ. ನಮ್ಮೆಲ್ಲರಿಗೂ ಕೂಡ ಆ ಸ್ವಾಮಿಯನ್ನು ನೆನೆಸ್ಕೊಂಡ್ರೆ ನಮಗೆ ಅನುಕೂಲ ಮಾಡಿ ಕೊಡ್ತಾನೆ. ಈ ಆಂಜನೇಯ ಸ್ವಾಮಿಯನ್ನು ಯಾವ ರೀತಿಯಲ್ಲಿ ನಾವು ಸಿದ್ಧಿ ಮಾಡ್ಕೋಬೇಕು, ಎಂತಹ ಮಂತ್ರಗಳಿದೆ, ಏನು ಕ್ರಮ ಇದೆ ಅಂತಕ್ಕಂಥದ್ದು ಪ್ರಶ್ನೆ ನಿಮಗೆಲ್ಲ ಮೂಡುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇ. ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮೊದಲಿಗೆ ಆಂಜನೇಯ ಸ್ವಾಮಿನ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ತಾಯಂದಿರಿಗೆ, ತಾಯಿ ಇಲ್ದವ್ರಿಗೆ ತಾಯಿಯ ಫೋಟೋ ನೋಡಿ ನಮಸ್ಕಾರ ಮಾಡ್ಕೊಳ್ಳುವಂಥದ್ದು, ತಾಯಿ ಇರೋರಿಗೆ ಆ ತಾಯಿಯ ಕಾಲನ್ನು ಮುಟ್ಟಿ ನಮಸ್ಕರಿಸಿ ಅವರಿಂದ ಆಶೀರ್ವಾದ ತಗೋಬೇಕು. ಅಮ್ಮ, ನಾನು ಈ ಕೆಲಸಕ್ಕೆ ಕೈ ಹಾಕ್ತಾಯಿದ್ದೀನಿ, ಆಂಜನೇಯನಿಗೆ ಅವ್ರ ತಾಯಿ ಯಾವ ರೀತಿಯಲ್ಲಿ ಅನುಗ್ರಹ ಮಾಡಿಕೊಟ್ರೋ ಅದೇ ಥರದಲ್ಲಿ ನೀನು ಕೂಡ ನನಗೆ ಈ ಕೆಲಸ ಸಕ್ಸಸ್ ಆಗೋ ಥರ ಅನುಕೂಲ ಅನುಗ್ರಹ ಮಾಡಿಕೊಡು ಅಂತೇಳಿ ಫಸ್ಟ್ ತಾಯಿಯ ಕಾಲಿಗೆ ಬಿದ್ದು ನಮಸ್ಕರಿಸಿ ಈ ಒಂದು ಸಿದ್ಧಿಯನ್ನು ಪ್ರಾರಂಭ ಮಾಡಬೇಕು. ತಾಯಿ ಅಂತಕ್ಕಂಥವಳು ಎಂಥ ದಯಾಮಯಿ ಅಂತ ಹೇಳಿದ್ರೆ, ಅವಳು ಇರಲಿ ಇಲ್ಲದೆ ಹೋಗಲಿ, ಯಾವಾಗಲೂ ಕೂಡ ತಾಯಿಯೇ ಇಡೀ ಪ್ರಪಂಚದಲ್ಲಿ ಇದ್ದೇ ಇರ್ತಾಳೆ, ಅವಳೊಬ್ಬಳೇ ಶಾಶ್ವತ. ಹಾಗಾಗಿ ಆ ತಾಯಿಯನ್ನು ಸ್ಮರಿಸ್ಕೊಳ್ತಾ ಈ ಒಂದು ಆಂಜನೇಯ ಸಿದ್ಧಿಗೆ ನಾವು ಪ್ರಾರಂಭವನ್ನು ಮಾಡಬೇಕು. ಯಾವ ರೀತಿಯಲ್ಲಿ ಮಾಡಬೇಕು ನೋಡಿ, ಹಿತ್ತಾಳೆ, ಬೆಳ್ಳಿ, ಮಣ್ಣು, ತಾಮ್ರ ಈ ರೀತಿ ಲೋಹದಲ್ಲಿರ್ತಕ್ಕಂಥ ಯಾವುದಾದ್ರೂ ಆಂಜನೇಯ ಪ್ರತಿಮೆಯನ್ನು ತರಬೇಕು ಮನೆಗೆ. ತಂದು ಒಂದು ಮಂಡಲವನ್ನು ಹಾಕಬೇಕು. ಮಂಡಲ ಅಂದರೆ ಏನು? ಒಂದು ಸ್ಟಾರನ್ನು ಹಾಕಿ ಸುತ್ತಲೂ ರೌಂಡನ್ನು ಹಾಕ್ತಕ್ಕಂಥದ್ದು, ಇದು ಒಂದು ಮಂಡಲ ಅಂಥೇಳಿ ಆಗುತ್ತೆ. ಆ ಮಂಡಲ ಹಾಕ್ಬಿಟ್ಟು ಅದರಲ್ಲಿ ಆಂಜನೇಯನ ಬೀಜಾಕ್ಷರವನ್ನು ಬರಿಬೇಕು.
ಬೀಜಾಕ್ಷರವನ್ನು ಬರೆದು ಮಧ್ಯದಲ್ಲಿ ಆಂಜನೇಯ ಸ್ವಾಮಿಯ ಮೂರ್ತಿಯನ್ನು ಸ್ಥಾಪನೆಯನ್ನು ಮಾಡಬೇಕು. ಪ್ರತಿ ದಿವಸನೂ ಕೂಡ ಒಂದು ಸಲ ನಾನು ಹೇಳಿದರೆ ಪ್ರತಿದಿನ 48 ದಿನವೂ ಕೂಡ ಈ ಒಂದು ಸೇಮ್ ಪ್ರೊಸೀಜರ್ ಇರುತ್ತೆ. ಆ ಕಡೆ ಈ ಕಡೆ ತುಪ್ಪದ ದೀಪ ಹಚ್ಚಿಡಬೇಕು. ಆಂಜನೇಯ ಸ್ವಾಮಿಯ ಒಂದು ಮೂರ್ತಿಯನ್ನು ಮಧ್ಯದಲ್ಲಿ ಇಟ್ಬಿಟ್ಟು ಆ ಹನುಮಂತನನ್ನು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಆಂಜನೇಯ ಸ್ವಾಮಿಯ ಒಂದು ಸಿದ್ಧಿಗೆ ಪ್ರಾರಂಭವನ್ನು ಮಾಡಬೇಕು. ಯಾವ ರೀತಿಯಲ್ಲಿ ಪ್ರಾರಂಭ ಮಾಡಬೇಕು ಅಂತೇಳಿದರೆ, ಮೊದಲಿಗೆ ಗುರು ಪ್ರಾರ್ಥನೆ, ರಾಮದೇವರ ಪ್ರಾರ್ಥನೆ, ಆಂಜನೇಯ ಸ್ವಾಮಿಯ ಮೂಲ ಮಂತ್ರದ ಜಪದ ಪ್ರಾರಂಭ. ಜಪದ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ಒಂದು ಪಂಚಪಾತ್ರೆ ಉದ್ಧರಣೆಯಲ್ಲಿ ನೀರಿರಬೇಕು, ಅಥವಾ ಒಂದು ಗ್ಲಾಸಲ್ಲಿ ನೀರು, ಶುದ್ಧವಾಗಿರ್ತಕ್ಕಂಥ ನೀರು ಇಟ್ಕೊಂಡು ಅದರಲ್ಲಿ ಸ್ಪೂನನ್ನು ಹಾಕ್ಕೋಬೇಕು. ಒಂದು ಸ್ಪೂನು ನೀರನ್ನು ಫಸ್ಟು ಎಡಗೈಯಿಂದ ಬಲಗೈಗೆ ಹಾಕ್ಕೊಳ್ಳುವಂಥದ್ದು. ಆ ನೀರನ್ನು ಕೈಯಲ್ಲಿ ಇಟ್ಕೊಂಡು ನಾವು ನಾರಾಯಣನ ನೆನೆಸ್ಕೋಬೇಕು. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ಶ್ರೀಕೃಷ್ಣಾಯ ನಮೋ ನಮಃ ಅಂಥೇಳಿ ಆ ನಾರಾಯಣನ ನಾವು ನೆನೆಸ್ಕೋಬೇಕು. ನಾರಾಯಣನ ನೆನೆಸ್ಕೊಂಡು ಈ ನೀರನ್ನು ತಮ್ಮ ಸುತ್ತಲೂ ಕೂಡ 3 ಸಲ ತಿರುಗಿಸ್ಬಿಟ್ಟು ತಟ್ಟೆಗೆ ಬಿಡಬೇಕು. ತಟ್ಟೆಗೆ ಬಿಟ್ಟು ಅಲ್ಲಿ ಏನು ನೀವು ಜಪಮಾಲೆ ಇಟ್ಕೊಂಡಿರ್ತೀರ ನೋಡಿ, ಯಾವುದಾದ್ರು ಒಂದು ಮಣಿಯ ಒಂದು ಜಪಮಾಲೆಯನ್ನು ಇಟ್ಕೊಂಡಿರ್ತೀರ, ಆ ಜಪಮಾಲೆಯನ್ನು ಎಡಗೈಲಿ ಇಟ್ಕೊಂಡು 3 ಸಲ ನೀರನ್ನು ಆ ಜಪಮಾಲೆಗೆ ಹಾಕಬೇಕು. ಹಾಕಿಬಿಟ್ಟು ಆ ಜಪಮಾಲೆಗೆ ಒಂದು ಸ್ವಲ್ಪ ಅಕ್ಷತೆ ಹಾಕಿ ಚೆನ್ನಾಗಿ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಹೇ ಜಪಮಣಿಯೇ, ನಾವು ಮಾಡಿರ್ತಕ್ಕಂಥ ಈ ಒಂದು ಎಲ್ಲ ಅಪರಾಧಗಳನ್ನ, ಈ ಕಲಿಯುಗದಲ್ಲಿ ನಾವು ಹುಟ್ಟಿದಾಗ ಏನೇನು ಅಪರಾಧ ಮಾಡಿದ್ವಿ ಅದೆಲ್ಲವನ್ನು ಕ್ಷಮಿಸಿ, ಈ ಮಾಡ್ತಾ ಇರ್ತಕ್ಕಂಥ ನನ್ನ ಬಾಯಲ್ಲಿ ಬರ್ತಾ ಇರ್ತಕ್ಕಂಥ ಈ ಮಂತ್ರದಿಂದ ನನಗೆ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಕೊಡು, ಅನುಕೂಲ ಮಾಡಿಕೊಡು ಅಂತ ಹೇಳಿಬಿಟ್ಟು ನಿಮ್ಮ ಹೆಸರನ್ನು ಹೇಳ್ತಾ ನೀವು ಈ ಒಂದು ಜಪವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಮಾಡಬೇಕಾದ್ರೆ ಒಂದು ಕೆಂಪು ವಸ್ತ್ರ, ಈ ರೀತಿಯಾಗಿರ್ತಕ್ಕಂಥ ಒಂದು ಕೆಂಪು ವಸ್ತ್ರವನ್ನು ಹಾಕ್ಕೊಳ್ಳಿ. ಜೊತೆಗೆ ಒಂದು ಶುದ್ಧವಾಗಿರ್ತಕ್ಕಂಥ ಪಂಚೆಯನ್ನು ಉಟ್ಕೊಂಡು ಒಂದು ಮಣೆಯನ್ನು ಇಟ್ಕೊಂಡು ಮಣೆ ಮೇಲೆ ನೀವು ಕೂತ್ಕೋಬೇಕು. ಕೂತ್ಕೊಳ್ಳುವಂತಹ ದಿಕ್ಕು ಪೂರ್ವ ಅಥವಾ ಉತ್ತರ ಆಗಿದರೆ ತುಂಬ ಒಳ್ಳೆಯದು. ಈ ರೀತಿಯಲ್ಲಿ ನೀವು ಕೂತ್ಕೊಂಡು ನಾನು ಹೇಳಿಕೊಡುವಂತಹ ಬಹಳ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರವನ್ನು ಜಪ ಮಾಡೋಕ್ಕೆ ಪ್ರಾರಂಭ ಮಾಡಬೇಕು. ಜಪಮಾಲೆಯನ್ನು ಕರೆಕ್ಟಾಗಿ ಬಲಗೈಲಿ ಇಟ್ಕೋಬೇಕು, ಎಣಿಸ್ತಾ ಇರಬೇಕು. ಜೊತೆಗೆ 108 ಆದ ತಕ್ಷಣ ಒಂದು ಬೆರಳನ್ನು ಇಟ್ಕೋಬೇಕು, ಮೊಡ್ಚಿಟ್ಕೋಬೇಕು. ಇನ್ನೊಂದು ಸಲ 108 ಆದಮೇಲೆ ಎರಡನೇ ಬೆರಳು ಇಟ್ಕೋಬೇಕು. ಇನ್ನೊಂದು ಸಲ ಅದೇ ಥರ ಈ ಒಂದು ಜಪಮಾಲೆಯನ್ನು ನೀವು ಬೆಳ್ಳಿನಲ್ಲಿ ಎಣಿಸ್ಕೊಳ್ತಾ 100, 200, 300, 400 ಈ ಥರ ಮಾಡ್ತಾ ಹೋಗಬೇಕು. ಒಂದು ದಿನಕ್ಕೆ 1008 ಜಪವನ್ನು ಆಂಜನೇಯ ಸ್ವಾಮಿಯ ಒಂದು ಜಪವನ್ನು ಮಾಡಬೇಕು. ಜಪ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಡಬಲ್ ಡಬಲ್ ಬೆನಿಫಿಟ್ ನಿಮಗೆ. ಆಂಜನೇಯ ಸ್ವಾಮಿ ಜೊತೆಗೆ ರಾಮನ ಅನುಗ್ರಹ ಕೂಡ ನಿಮಗೆ ಸಿಗುತ್ತೆ. ಈ ಸಿದ್ಧಿಯನ್ನು ಪಡ್ಕೋಬೇಕಾದ್ರೆ ಸುಮ್ಮನೆ ನೀವಾಗೆ ನೀವು ಕೂತ್ಕೊಂಡು ಇದನ್ನೆಲ್ಲ ಮಾಡೋವಂಥದ್ದಲ್ಲ. ಯಾರಾದರೂ ಗುರುಗಳ ಹತ್ರ ಹೋಗಿ, ಅವರಿಗೆ ಆಂಜನೇಯ ಸಿದ್ಧಿ ಆಗಿರಬೇಕು ನಮ್ಮ ಥರ, ಅಂತಹ ಗುರುಗಳ ಹತ್ರ ಹೋಗಿ ನೀವು ಆ ಸಿದ್ಧಿಯನ್ನು ಪಡ್ಕೊಂಡು ಆಂಜನೇಯ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯನ್ನು ಪಡ್ಕೊಳ್ಳಿ. ಯಾಕೆ ಗುರುಗಳ ಹತ್ರ ಹೋಗಬೇಕು ಅಂದರೆ, ಗುರು ಬಾಯಿಂದ ನಿಮಗೆ ಸಿದ್ಧಿ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಮಂತ್ರದಲ್ಲಿರ್ತಕ್ಕಂಥ ಶಾಪಗಳೆಲ್ಲ ಹೋಗುತ್ತೆ, ಬೇಗ ನಿಮಗೆ ಅನುಗ್ರಹ ಆಗುತ್ತೆ. ನೀವೇನು ಒಂದು ಸ್ಟಾರ್ಟ್ ಮಾಡ್ತೀರಾ ಅದು ನಿಮಗೆ ಬೇಗ ಅನುಕೂಲ ಆಗುತ್ತೆ. ಯಾರಾದರೂ ನಮ್ಮ ಆಫೀಸಿಗೆ ಬರ್ತಕ್ಕಂಥವ್ರು, ನಮ್ಮ ಅಡ್ರೆಸ್ಗೆ ಗೊತ್ತಿರೋವಂಥವ್ರು ನಮ್ಮಲ್ಲಿ ಬಂದು ನೀವು ಸಿದ್ಧಿಯನ್ನು ತಗೋಬೇಕು. ಅಥವಾ ಯಾರಾದರೂ ತುಂಬ ದೂರದಲ್ಲಿರ್ತಾರೆ, ಅಲ್ಲೇ ಯಾವ್ದಾದ್ರು ಒಂದು ಆಂಜನೇಯ ದೇವಸ್ಥಾನದಲ್ಲಿ ಒಳ್ಳೆಯ ಒಂದು ಅರ್ಚಕರು ಕರೆಕ್ಟಾಗಿ ಸಿದ್ಧಿ ಕೊಡುವಂಥವ್ರು ಇದ್ದರೆ ಅವ್ರ ಹತ್ರ ಹೋಗಿ ಕೂಡ ನೀವು ಸಿದ್ಧಿಯನ್ನು ತಗೋಬೋದು. ಈ ಥರ ಮಾಡಿದಾಗ ನಿಮಗೆ ಬೇಗ ಅನುಕೂಲ ಆಗಿ ನಿಮಗೆ ಆಂಜನೇಯ ಸ್ವಾಮಿ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ಮಾಡಿಕೊಡ್ತಾನೆ. ಹಾಗಿದ್ರೆ ತಡ ಮಾಡೋದು ಬೇಡ, ನಾವು ಈ ಒಂದು ಸಿದ್ಧಿಯನ್ನು ಪ್ರಾರಂಭ ಮಾಡೋಣ. ಸಿದ್ಧಿ ಪ್ರಾರಂಭ ಮಾಡಬೇಕಾದ್ರೆ ಮಂಗಳವಾರ ಭಾರಿ ಒಂದು ಶ್ರೇಷ್ಠ ಆಂಜನೇಯನಿಗೆ. ಇಲ್ಲಾಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಇಲ್ಲಾಂದರೆ ಅಷ್ಟಮಿ, ಈ ದಿನಗಳಲ್ಲಿ ನೀವು ಆಂಜನೇಯ ಸಿದ್ಧಿಯನ್ನು ಮಾಡ್ಕೊಳ್ಳಿ. ಈ ಸಿದ್ಧಿಯಿಂದ ನಿಮಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಸಿಗುತ್ತೆ. ಆ ಸಿದ್ಧಿ ಮಂತ್ರ ಇದೆಯಲ್ಲ, ಅದು ರಹಸ್ಯವಾಗಿರ್ತಕ್ಕಂಥದ್ದು. ಯಾರು ಸಿದ್ಧಿ ತಗೋಬೇಕೋ ಅವ್ರಿಗೆ ಕೊಡ್ಬೋದು. ನಾವು ಸುಮ್ಮನೆ ವಿಡಿಯೋ ನೋಡಿದವ್ರಿಗೆಲ್ಲ ಅದನ್ನು ಮಂತ್ರವನ್ನು ಪಬ್ಲಿಕಲ್ಲಿ ಕೊಡುವಂಥದ್ದಲ್ಲ. ಯಾಕಂದರೆ ಅದನ್ನು ಬಹಳ ತಾಳೆಗರಿಯಿಂದ ಬಹಳ ಪರಿಶೋಧನೆಯನ್ನು ಮಾಡಿ ನಮಗೆ ಸಿದ್ಧಿ ಆಗಿರೋದ್ರಿಂದ ನಾವು ನಿಮಗೆ ಕೊಡ್ತಾ ಇರೋದು. ಅದಕ್ಕೆ ನೀವು ನಮ್ಮ ಆಫೀಸಿಗೆ ಬಂದು ಆ ಒಂದು ಸಿದ್ಧಿಯ ಮಂತ್ರವನ್ನು ತಗೊಂಡು ನೀವು ಪ್ರಾರಂಭ ಮಾಡ್ಬೋದು. ಶ್ರೀ ಗುರುಭ್ಯೋ ನಮಃ.